ಶ್ರೀ ಚೆನ್ನಕೇಶವ ದೇವಸ್ಥಾನ ಸುಳ್ಯ ನೋಡಿ, ಇಲ್ಲಿ ಇವತ್ತು ನಾನು ಬಂದಿದ್ದೀನಿ. ಮಳೆ ಇತ್ತು, ನಾನಲ್ಲಿ ರೀಚ್ ಆಗುವಾಗ ಸ್ವಲ್ಪ ಕಮ್ಮಿ ಆಗಿತ್ತು, ತುಂತುರು ಮಳೆ ಬರ್ತಾ ಇತ್ತು ನೋಡಿ. ಈಗ ಚೆನ್ನಕೇಶವ ಟೆಂಪಲ್ ಒಳಗೆ ಹೋಗ್ತಾ ಇದ್ದೇನೆ. ಹಾಗೆ ಒಳಗೋಗಿ ದೇವರ ದರ್ಶನವೆಲ್ಲ ಮಾಡಿ ಬಂದೆ. ನೋಡುವಾಗ ಇಲ್ಲಿ ಊಟದ ವ್ಯವಸ್ಥೆ ಸಹ ಇದೆ ಅಂತೆ. ಅಂದರೆ ಅವರು ಡೈಲಿ ಜಾಸ್ತಿ ಊಟ ಅಡಿಗೆ ಮಾಡಲ್ಲ. ಊಟ ಮಾಡೋರು ಯಾರಾದ್ರು ಇದ್ದರೆ 11 ಗಂಟೆಗೆ ಹೋಗಿ ಅಲ್ಲಿ ಟೋಕನನ್ನು ತಗೊಳ್ಬೇಕು. ಟೋಕನ್ ತಗೊಂಡು 12:30ರಿಂದ 1 ಗಂಟೆಯವರೆಗೆ ಅಲ್ಲಿ ಊಟದ ಸಮಯ ಇರ್ತದೆ. ಆ ಟೈಮಿಗೆ ಹೋಗಿ ಊಟ ಮಾಡ್ಕೊಂಡು ಬರ್ಬೋದು. ಹಾಗೆ ಯಾರಾದರೂ ಟೂರ್ ಹೋಗ್ತೀರಾ, ತುಂಬ ಜನ ಇದ್ದಾರೆ, ಒಂದು ಬಸ್ ಇದೆ, ಹಾಗೇನಾದ್ರು ಇದ್ದರೆ 4 ದಿವಸ ಮೊದಲೇ ಅವರಿಗೆ ಹೇಳಬೇಕಂತೆ. ಹೇಳಿದರೆ ಅವರು ಊಟದ ವ್ಯವಸ್ಥೆಯನ್ನು ಮಾಡ್ತಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಇವತ್ತು ನೋಡಿ ಎಲ್ಲಿಗೆ ಬಂದಿದ್ದೀನಿ ಅಂತ, ನಮ್ಮ ಕುಡ್ಲದ ಬೊಳ್ಳ ನೋಡಲಿಕ್ಕೆ ಬಂದೆ ನಾನು. ನೋಡುವಾಗ ಇಲ್ಲಿ ಪುತ್ತೂರಲ್ಲೇ ಬೊಳ್ಳ ಬಂದಿದೆ ನೋಡಿ, ಇಲ್ಲಿ ಎಷ್ಟಿದೆ ಅಂತ. ಓ, ಫುಲ್ಲು ಬೊಳ್ಳ. ಅಣ್ಣ ಆರಿಸ್ಬೇಡ, ನಾವೆಲ್ಲ ಹೋಗ. ಇಲ್ಲಿ ನೋಡಿ, ಈ ಕಂಬಳ ಓಡಿಸೋ ಇದರಲ್ಲಿ ಎಲ್ಲ ಬೊಳ್ಳ ಬಂದಿದೆ. ಜೋರು ಮಳೆ ಬೇರೆ. ನೋಡಿ, ಪುತ್ತೂರು ಮಹಾಲಿಂಗೇಶ್ವರ ಟೆಂಪಲ್ಗೆ ನಾನು ಹೋಗ್ತಾ ಇದ್ದೇನೆ. ನೋಡಿ, ರೀಚ್ ಆಗ್ತಾ ಬಂದೆ. ಕಾಮಧೇನು ಗೋಶಾಲೆ ಆಗ್ತಾ ಉಂಟಾ ಇಲ್ಲಿ ನೋಡಿ, ಗೋಶಾಲೆ ಅಂತೆ. ಬಿಲ್ಡಿಂಗ್ ಕಟ್ಟುತ್ತಾ ಇದ್ದಾರೆ, ಅದು ಆಗಿದೆ, ಅರ್ಧ ಆಗಿದೆ.
ನಮಗೆ ಯಾವಾಗ ಸುತ್ತಾಡಬೇಕು ಅಂತ ಅನ್ನಿಸ್ತದೆ ಆವಾಗೆಲ್ಲ ನಾವು ಸುತ್ತಾಡಬೇಕು. ಇವತ್ತು ಬೇಡ, ನಾಳೆ ಬೇಡ ಅಂತ ಟೈಮ್ ನೋಡಲಿಕ್ಕೆ ಇಲ್ಲ. ನೋಡಿ, ನನಗೆ ಯಾವಾಗ ಸುತ್ತಾಡಬೇಕು ಅಂತ ಅನ್ನಿಸ್ತದೆ, ಹೇಗೋ ಫ್ರೀ ಬಸ್ ಇದೆ, ಆಧಾರ್ ಕಾರ್ಡ್ ತಗೊಳ್ಳೋದು, ಹೋಗೋದು, ಸುತ್ತಾಡೋದು. ಒಬ್ಬರಾದರೆ ಒಬ್ಬರು, ಜೊತೇಲಿ ಯಾರಾದ್ರು ಜನ ಇದ್ದರೆ ಜನ, ಹಾಗೆ. ಜೊತೇಲೆ ಬೇಕು ಅಂತಲೇ ಏನಿಲ್ಲ, ಆದರೆ ಒಬ್ಬಳೇ ಸುತ್ತಾಡಲಿಕ್ಕೆ ನಾನು ರೆಡಿ. ಹಾಗೆ ಮಧ್ಯಾಹ್ನ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ನಾನೀಗ ಊಟಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಕ್ಯೂ ಇತ್ತು. ಕ್ಯೂ ನೋಡುವಾಗ ತುಂಬ ಲೇಟ್ ಆಗುತ್ತೆ ಅಂತ ಅನಿಸ್ತು. ಮತ್ತೆ ನೋಡುವಾಗ ಒಳಗೆ ಬಫೆ ಸಿಸ್ಟಮ್ ಇತ್ತು. ನೋಡಿ, ಇಲ್ಲೊಂದು ಗೂಳಿ. ಹೊರಗೆ ಬಂತು ಈಗ. ಆಚೆ ಈಚೆ ಸುತ್ತಾಡ್ತಾ ಇದೆ. ನೋಡಿ, ಜನ ಎಷ್ಟಿದ್ರು, ಆದರೂ ಒಳಗೆ ಹೋಗಿ ಬೇಗ ಒಂದು 10 ನಿಮಿಷದಲ್ಲಿ ಅದು ಒಳಗೋಗಿ ನಂದು ಊಟ ಆಯ್ತು ಅನಿಸುತ್ತೆ. ಒಳಗೆ ಹೋದ ತಕ್ಷಣ ಬಫೆ ಇತ್ತಲ್ವ, ಹಾಗೆ ಬೇಗ ಬೇಗ ಆಗ್ತದೆ. ಹಾಗೆ ಯಾರಾದರೂ ವಿಸ್ಮಯ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.